ಹಲೋ ಫ್ರೆಂಡ್ಸ್, ನಾನು ಸುಗುಣ ಮಾತಾಡ್ತಾ ಇದ್ದೀನಿ. ಒಂದು ಎಚ್ I V ಬಗ್ಗೆ ಸಣ್ಣ ಮಾಹಿತಿಯನ್ನು ಕೊಡೋಣ ಅಂತ ಅಂದ್ಕೊತಾ ಇದ್ದೀನಿ. ಎಚ್ I V ಅಂದರೆ ಹ್ಯೂಮನೋ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್. ಇದು ನಮ್ಮ ದೇಹದ ರಕ್ಷಣೆ ವ್ಯವಸ್ಥೆ ಅಂದರೆ ಇಮ್ಯೂನ್ ಸಿಸ್ಟಮ್ಗೆ ಧಕ್ಕೆಯಾಗಿಸುತ್ತದೆ. ಇದು ಮುಖ್ಯವಾಗಿ ರಕ್ತ ಶರೀರದ ದ್ರವಗಳಿಂದ ಹರಡುತ್ತದೆ. ಸಾಮಾನ್ಯ ಸಂಪರ್ಕ, ಅಪ್ಪುಗೆ ಅಥವಾ ಊಟ ಹಂಚಿಕೊಂಡರೆ ಎಚ್ I V ಹರಡೋದಿಲ್ಲ. ಇದಕ್ಕೆ ಚಿಕಿತ್ಸೆ ಇದೆ, ಎ ಆರ್ ಟಿ ಔಷಧಿ ಮಾರ್ಗ. ಇದು ಕಾಯಿಲೆ ನಿಯಂತ್ರಣ ಮಾಡಬಹುದು, ಜೀವನ ಸುಸ್ಥಿರವಾಗಿರಬಹುದು. ಜನರಲ್ಲಿ ಜಾಗೃತಿ ಬೇಕು, ಭಯ ಬೇಡ. ಎಚ್ I V ತಡೆಯಲು ಮುನ್ನೆಚ್ಚರಿಕೆಯ ಬಹಳ ಮುಖ್ಯ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, Subscribe ಮಾಡಿ. Thank you friends.